Mytho media ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನೈಮಿಷಾರಣ್ಯದ ಕ್ಷೇತ್ರ ಮಹಿಮೆ ಏನು ಅಂತ ತಿಳಿಯೋಣ. ನೈಮಿಷಾರಣ್ಯದಲ್ಲಿ ಗುಪ್ತ ಶಕ್ತಿಪೀಠ, ಶ್ರೀ ಮಾತಾ ದೇವಾಲಯಗಳು ಇವೆ. ಶ್ರೀ ಮಾತಾ ದೇವಾಲಯದಲ್ಲಿ ನೇರವಾಗಿ ಅಮ್ಮನವರನ್ನು ವಿಗ್ರಹ ರೂಪದಲ್ಲಿ ದರ್ಶನ ಮಾಡಿಕೊಳ್ತಾರೆ. ಆದರೆ ಬೆಳಗ್ಗೆ 5:50ರಿಂದ 6:10ವರೆಗೆ ಈ ಮಧ್ಯದ ಅವಧಿಯಲ್ಲಿ ನಾವು ಶ್ರೀಮಾತಾ ದೇವಿ ದರ್ಶನವನ್ನು ಮಾಡಿಕೊಂಡಿದ್ದೆ. ಆದರೆ ಅಲ್ಲಿ ಗರ್ಭಗುಡಿಯೊಳಗೆ ಶ್ರೀ ಮಾತಾದೇವಿ ಜ್ಯೋತಿ ರೂಪದಲ್ಲಿ ಬೆಳಗುತ್ತಾ ಇರ್ತಾಳೆ. ಈ ಮಧ್ಯದ ಅವಧಿಯಲ್ಲಿ ಮಾತ್ರನೇ ಪುರೋಹಿತರು ಪೂಜೆಗೆ ಹೋದಾಗ, ಅಂದರೆ ಅಲ್ಲಿ ಬಂದಂತಹ ಭಕ್ತರಿಗೆ, ಆ ಒಂದು ಸಂದರ್ಭದಲ್ಲಿದ್ದಂತಹ ಭಕ್ತರಿಗೆ ಒಂದು 25ರಿಂದ 50 ಜನರಿಗೆ ಮಾತ್ರ ಅಲ್ಲಿ ನಿಂತ್ಕೊಳ್ಳೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಅಷ್ಟು ಜನಕ್ಕೆ ಮಾತ್ರ ದರ್ಶನ ಮಾಡಬಹುದು. ಈ ಜ್ಯೋತಿ ಸ್ವರೂಪವನ್ನು ದರ್ಶಿಸಿದರೆ ಶ್ರೀ ಮಾತೆಯನ್ನು ದರ್ಶಿಸಿದಷ್ಟು ಪುಣ್ಯ ಫಲ ಲಭಿಸುತ್ತೆ. ಗುಪ್ತಶಕ್ತಿ ಪೀಠಗಳು ನಮ್ಮ ಭಾರತದಲ್ಲಿ 108 ಇವೆ. ಅವುಗಳಲ್ಲಿ 18 ಶಕ್ತಿಪೀಠಗಳು ಮಾತ್ರ, ಅಂದರೆ ದಾಕ್ಷಾಯಿಣಿ ಅಮ್ಮನವರ ಅವಶೇಷಗಳು ದೊರೆತಿರುವುದು ಅನ್ನುವಂತಹ ಪ್ರತೀತಿ ಇದೆ. ಆದರೆ ಆ 18 ಅಲ್ಲದೆ ಮಿಕ್ಕ ಶಕ್ತಿಪೀಠಗಳಲ್ಲಿ ಗುಪ್ತ ಶಕ್ತಿಪೀಠಗಳು ಅಂತ ಇಂದಿಗೂ ಸಹ ಇವೆ. ಅವುಗಳಲ್ಲಿ ಒಂದು ಈ ನೈಮಿಷಾರಣ್ಯದಲ್ಲಿರುವ ಶ್ರೀಮಾತಾ ದೇವಸ್ಥಾನ. ಈ ಕ್ಷೇತ್ರದಲ್ಲಿ ತಪ್ಪದೇ ದರ್ಶಿಸಬೇಕಾಗಿರುವಂತಹದ್ದು ಹಲವಾರು ಇವೆ. ಚಕ್ರತೀರ್ಥ ಎನ್ನುವುದು ಸಹ ಬಹಳ ವಿಶೇಷವಾದಂತಹದ್ದು. ಇಂದಿಗೂ ಒಂದು ಕೊಳ ಇದೆ, ಅದರಲ್ಲಿ ನೀರು ಗುಂಡಾಕಾರದಲ್ಲಿ ತಿರುಗುತ್ತಲೇ ಇರುತ್ತದೆ. ಇದು ಒಂದು ಪುಷ್ಕರಣಿ ಅಂತಲೂ ಹೇಳ್ತೀವಿ. ಆ ರೀತಿ ನೀರು ತಿರುಗುತ್ತಲೇ ಇರೋದಕ್ಕೆ ಕಾರಣವಾದರೂ ಏನು ಅಂದರೆ, ಅದರೊಳಗೆ ಬ್ರಹ್ಮ ಮನೋಮಯ ಚಕ್ರವನ್ನು ಬಿಟ್ನಲ್ಲ, ಅದು ಇಂದಿಗೂ ಸಹ ನಿಕ್ಷಿಪ್ತವಾಗಿ ತಿರುಗುತ್ತಾ ಇದೆ, ಇದರೊಳಗಡೆ ಇದೆ ಅಂತ ಹೇಳಲಾಗತ್ತೆ. ನೀರು ಹಾಗೆ ತಿರುಗೋದಕ್ಕೆ ಕಾರಣನೂ ಅದೇ. ಇಲ್ಲಿ ತ್ರಯೋದಶಿ, ಚತುರ್ದಶಿ, ಅಮಾವಾಸ್ಯೆ ಈ 3 ದಿನಗಳು ಮುಖ್ಯವಾಗಿ ಒಂದು ಪುಷ್ಕರಣಿಯಲ್ಲಿ ಸ್ನಾನ ಮಾಡಬೇಕು. ಈ ರೀತಿ ತಿರುಗುವ ನೀರಿನಲ್ಲಿ ಪುಷ್ಕರಣಿಯಲ್ಲಿ ಮುಳುಗಿದರೆ ಜೊತೆಗೆ ಪ್ರೋಕ್ಷಣೆಯನ್ನು ಮಾಡಿಕೊಂಡ್ರೆ ಆ ನೀರಿನೊಳಗೆ 3 ಬಾರಿಯಾಗಲಿ 9 ಬಾರಿಯಾಗಲಿ ತಿರುಗಿದ್ರೆ ಶರೀರ ಮಾಡಿಕೊಂಡ ದೋಷ, ಆತ್ಮ ಮಾಡಿಕೊಂಡ ದೋಷಗಳು, ಪೂರ್ವಜನ್ಮದ ಪ್ರಾರಬ್ಧ ಕರ್ಮಗಳು, ಸಂಚಿತ ಕರ್ಮಗಳು, ಆಗರ್ಮ ಕರ್ಮಗಳನ್ನೆಲ್ಲ ಈ ಚಕ್ರತೀರ್ಥ ಸ್ನಾನದ ಜೊತೆ ಅವೆಲ್ಲವೂ ತೊಲಗಿ ಹೋಗುತ್ತವೆ ಅಂತ ಹೇಳಲಾಗತ್ತೆ. ಚಿಕ್ಕ ಚಿಕ್ಕ ದೇವಾಲಯಗಳು ಇವೆ ಇಲ್ಲಿ. ಇವೆಲ್ಲವೂ ಸಹ ಬಹು ಶಕ್ತಿ ಉಳ್ಳದ್ದಾಗಿದೆ. ಇವೆಲ್ಲವೂ ಎಷ್ಟು ಸಾಧ್ಯವೋ ಅಷ್ಟು ದರ್ಶನ ಮಾಡಿಕೊಳ್ಬೇಕು. ನಮಗೆ ಇಷ್ಟು ದೇವಸ್ಥಾನಗಳಲ್ಲಿ ಎಷ್ಟು ದೇವಸ್ಥಾನ ಸಾಧ್ಯವಾಗುತ್ತೋ ಅಷ್ಟು ದೇವಾಲಯಗಳ ದರ್ಶನವನ್ನು ಮಾಡಿಕೊಳ್ಳಬೇಕು. ಒಂದು ವೇಳೆ ಎಲ್ಲವೂ ದರ್ಶನ ಮಾಡೋದಕ್ಕೆ ಸಾಧ್ಯವಾಗದಿದ್ದರಲ್ಲಿ ಒಂದೇ ದೇವಸ್ಥಾನದಲ್ಲಿ ಕುಳಿತುಕೊಂಡು 108 ಬಾರಿಯೋ ಅಥವಾ 1008 ಬಾರಿಯಾದರೂ ನಮಗೆ ಉಪದೇಶವಾದ ಮಂತ್ರವ ಅದು ಯಾವುದೇ ದೇವರದಾದರೂ ಸಹ ಇಲ್ಲಿ ಕುಳಿತು ಆ ಒಂದು ಜಪವನ್ನು ಮಾಡಿಕೊಂಡ್ರೆ ತುಂಬ ವಿಶೇಷವಾದಂತಹ ಪುಣ್ಯ ಲಭಿಸುತ್ತೆ. ಒಂದು ವೇಳೆ 108 ಪಾರಾಯಣ ಮಾಡಿದರೆ 1 ಲಕ್ಷ ಪಾರಾಯಣ ಮಾಡಿದಷ್ಟು ಪುಣ್ಯ ಲಭ್ಯವಾಗತ್ತೆ ಅಂತ ಹೇಳಲಾಗತ್ತೆ. ಯಾಕಂದರೆ ಕಲಿಪುರುಷ ಪ್ರವೇಶಿಸದ ಏಕೈಕ ಸ್ಥಳ ನೈಮಿಷಾರಣ್ಯ. ಇಲ್ಲಿರುವ ಸತ್ಯನಾರಾಯಣ ಸ್ವಾಮಿ ದೇವಾಲಯದಲ್ಲಿ ತಪ್ಪದೆ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಆಚರಿಸಬೇಕು. ಯಾಕಂದರೆ ಈ ವ್ರತ ಪ್ರಾರಂಭವಾದದ್ದು ಇಲ್ಲಿಯೇ. ಚಕ್ರತೀರ್ಥದ ಪಕ್ಕದಲ್ಲಿ ಈ ಆಲಯ ಇದೆ. ಇನ್ನು ಅಲ್ಲಿ ವಿಶೇಷವಾಗಿ ನೋಡಬೇಕಾದಂತಹ ದೇವಾಲಯ ಬಾಲಾಜಿ ದೇವಾಲಯ. ಈ ಬಾಲಾಜಿ ದೇವಾಲಯ ವೆಂಕಟೇಶ್ವರ ಸ್ವಾಮಿ ತಿರುಪತಿ ತಿರುಮಲದಲ್ಲಿ ನೆಲೆಸುವುದಕ್ಕೆ ಮುಂಚೆಯೇ ಇಲ್ಲಿ ನೆಲೆಸಿದ್ದಾನೆ ಅನ್ನುವಂಥದ್ದು. ಯಾಕಂದರೆ ಒಂದು ದಿನ ವಕುಳಾದೇವಿ ವೆಂಕಟೇಶ್ವರ ಸ್ವಾಮಿಗೆ ನೈಮಿಷಾರಣ್ಯದ ವಿಶೇಷತೆಯನ್ನು ಹೇಳ್ತಾ ಇರ್ತಾಳೆ. ಆ ಒಂದು ಸಂದರ್ಭದಲ್ಲಿ ಸ್ವಾಮಿಯ ಮನಸ್ಸು ನೈಮಿಷಾರಣ್ಯಕ್ಕೆ ತೆರಳಿ ಅಲ್ಲಿ ಪ್ರತ್ಯಕ್ಷವಾಗಿ ಉದ್ಭವಿಸಿದ್ದಾನೆ ಅಂತ ಒಂದು ಪ್ರತೀತಿ. ಈ ಬಾಲಾಜಿ ದೇವಾಲಯವನ್ನು ಇಂದಿಗೂ ಅದೇ ಒಂದು ಭಕ್ತಿಭಾವದಿಂದ ದೇವರನ್ನು ಪೂಜಿಸಲಾಗತ್ತೆ. ನೈಮಿಷಾರಣ್ಯದ ಹತ್ತಿರ ಒಂದು ದೇವ ಪುಷ್ಕರಣಿ ಎಂಬ ಕೊಳ ಇದೆ. ಆ ಪುಷ್ಕರಣಿಯಲ್ಲಿ ಹರಿಸಿನ, ಕುಂಕುಮ, ಅಕ್ಷತೆ, ಹಣ್ಣು, ಹೂ, ಪತ್ರೆ ಮೊದಲಾದ ಪೂಜಾ ದ್ರವ್ಯಗಳನ್ನು ಸಮರ್ಪಣೆಯನ್ನು ಮಾಡಿದರೆ ಎಲ್ಲವೂ ಒಳಗೆ ಹೋಗಿ ಹರಿಶಿನ ಕುಂಕುಮ ಪ್ರಸಾದ ರೂಪದಲ್ಲಿ ತೇಲ್ತಾ ಇರುತ್ತೆ. ಇದನ್ನು ಇಂದಿಗೂ ನಾವು ಪ್ರತ್ಯಕ್ಷ ನಿದರ್ಶನವನ್ನಾಗಿ ದರ್ಶಿಸಬಹುದಾಗಿದೆ. ನೈಮಿಷಾರಣ್ಯದ ಸುತ್ತಲೂ ಫಲ ಪುಷ್ಪಾದಿಗಳ ತೋಟಗಳು ಬಹಳ ಇವೆ. ಇವನ್ನು ದರ್ಶಿಸಿದ್ರೂ ಪುಣ್ಯವೇ. ಯಾಕಂದರೆ ಹಿಂದೆ ಇದ್ದಂತಹ ಕೋಟ್ಯಾಂತರ ಮಹರ್ಷಿಗಳು ಇಂದು ವೃಕ್ಷ ರೂಪದಲ್ಲಿ ಇದ್ದಾರೆ. ಈ ರೀತಿ ವೃಕ್ಷ ರೂಪದಲ್ಲಿರುವಂತಹ ಕ್ಷೇತ್ರಗಳು ಎರಡು, ಒಂದು ನೈಮಿಷಾರಣ್ಯ, ಮತ್ತೊಂದು ತಿರುಮಲ ಪುಣ್ಯಕ್ಷೇತ್ರ. ಇದರಲ್ಲಿ ಪ್ರಪ್ರಥಮವಾದ ಸ್ಥಳ ಅಂದರೆ ನೈಮಿಷಾರಣ್ಯವೇ. ಇಂದಿಗೂ ಮಹರ್ಷಿಗಳು ವೃಕ್ಷ ರೂಪದಲ್ಲಿ ತಪಸ್ಸನ್ನು ಆಚರಿಸ್ತಾ ಭಾರತ ದೇಶದ ಕ್ಷೇಮಕ್ಕಾಗಿ ತಮ್ಮ ತಪಸ್ಶಕ್ತಿಯನ್ನು ಧಾರೆ ಎರಿತಾ ಇದ್ದಾರೆ ಎನ್ನುವುದು ಪ್ರತೀತಿ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರುವಂತಹ ನೈಮಿಷಾರಣ್ಯವನ್ನು ಜೀವನದಲ್ಲಿ ಒಮ್ಮೆಯಾದರೂ ದರ್ಶಿಸಬೇಕು. ನೈ ಎಂದರೆ ಇಲ್ಲ ಅಂತ, ಮಿಷ ಎಂದರೆ ದುಃಖ, ದುಃಖ ಅಶಾಂತಿ ಇಲ್ಲದೇ ಇರುವ ಸ್ಥಳ ನೈಮಿಷಾರಣ್ಯ. ಇಂತಹ ಮಹತ್ತರವಾದ ಕ್ಷೇತ್ರವನ್ನು ದರ್ಶಿಸಲೇಬೇಕು. ಅಷ್ಟೇ ಅಲ್ಲದೆ 18 ಪುರಾಣಗಳು, ಉಪಪುರಾಣಗಳು ರಚಿಸಲ್ಪಟ್ಟ ಕ್ಷೇತ್ರ. ಜನಮೇಜಯ ಶುಕ ಮಹರ್ಷಿಯಿಂದ 7 ದಿನಗಳ ಕಾಲ ಭಾಗವತವನ್ನು ಆಲಿಸಿ ಧನ್ಯನಾದ ಸ್ಥಳ ನೈಮಿಷಾರಣ್ಯ. 7 ದಿನಗಳಲ್ಲಿ ಯಾರಾದರೂ ಸರಿ ಮರಣ ಹೊಂದಬೇಕಾದ್ದೇ. ಅಂದರೆ ಭಾನು, ಸೋಮ, ಮಂಗಳ, ಬುಧ, ಗುರ ಹೀಗೆ ಈ 7 ದಿನಗಳೊಳಗಾಗಿ ಸಾವು ನಿಶ್ಚಿತ ಎಂಬುದು ಸತ್ಯ. ಶುಕ ಮಹರ್ಷಿ ಭಾಗವತದಲ್ಲಿ ಪ್ರಾರಂಭದಲ್ಲಿಯೇ ಹೇಳಿರುವುದು ವಿಶೇಷವೇ. ಹಾಗೆಯೇ ಶುಕ ಮಹರ್ಷಿ ಮತ್ತು ವ್ಯಾಸ ಮಹರ್ಷಿಗಳು ಈ ನೈಮಿಷಾರಣ್ಯದಲ್ಲಿ ಬಹಳ ವರ್ಷಗಳ ಕಾಲ ತಪಸ್ಸನ್ನು ಮಾಡಿದ್ದಾರೆ ಎನ್ನುವುದು ಸಹ ಈ ಕ್ಷೇತ್ರದ ಇನ್ನೊಂದು ವಿಶೇಷ ಕ್ಷೇತ್ರ ಮಹಿಮೆ ಅಂತ ಹೇಳಬಹುದು.